Hi friends, welcome back to my channel. ನಾನು ನಿಮ್ಮ ಸೋಮು ಶಾಸ್ತ್ರಿ. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂತಂದರೆ, ಅದೇ ನಮ್ಮ ಫ್ಯಾಮಿಲಿ ಜೊತೆಗೆ ಆ್ಯಡ್ ಆಗ್ತಾ ಇದ್ದಾರೆ ಹೊಸ ಮೆಂಬರ್, ಅದೇ ನಮ್ಮ ಟಾಟಾ ಪಂಚ್ ಹೊಸ ಕಾರು. ರಿಯಲಿ ಫ್ರೆಂಡ್ಸ್, ಇವತ್ತು ನಮಗೆ ತುಂಬ ಖುಷಿ ಆಗ್ತಕ್ಕಂಥ ದಿನ. ಯಾಕೆ ಅಂತಂದರೆ ನಮ್ಮ ತಂಗಿ ಮತ್ತು ಭಾವಾಜಿಯವರು ತಗೊಂಡಿರ್ತಕ್ಕಂಥ ಹೊಸ ಕಾರು ಇದಾಗಿದೆ. ನಮ್ಮ ತಂಗಿ ಮತ್ತು ಭಾವಾಜಿಯವರು ಮಂಗಳೂರಿಗೆ ಶಿಫ್ಟ್ ಆಗಿ ಆಲ್ರೆಡಿ ಫಿಫ್ಟೀನ್ ಇಯರ್ಸ್ ಆಯಿತು. ಈಗ ಅವರ ಫ್ಯಾಮಿಲಿನೂ ಕೂಡ ದೊಡ್ಡದಾಗಿದೆ, ಎರಡು ಗಂಡು ಮಕ್ಕಳಿದ್ದಾರೆ. ಹಾಗಾಗಿ ಅವ್ರ ಫ್ಯಾಮಿಲಿನಲ್ಲಿ ಟೋಟಲ್ ಈಗ ನಾಲ್ಕು ಜನ ಇದ್ದಾರೆ. ಎಲ್ಲರೂ ಹೊರಗಡೆ ಹೋಗ್ಬೇಕಂತ ಅಂದರೆ ಒಂದೇ ಸಮಸ್ಯೆ ಆಗ್ತಿತ್ತು, ಅದೇ ಒಂದು ನಮ್ಮ ಹತ್ರ ಒಂದು ಕಾರ್ ಇಲ್ವಲ್ಲ ಅಂತ. ಇಷ್ಟು ದಿನಕ್ಕೆ ಅವರ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಆಗಿ ಹೊಸ ಕಾರನ್ನು ತಗೊಂಡಿದ್ದಾರೆ. ಅದಕ್ಕೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು ಟಾಟಾ ಪಂಚ್. ನಮಗಂತೂ ಸ್ನೇಹಿತರೆ ಈ ಟಾಟಾ ಪಂಚ್ ಕಾರು ತುಂಬ ಇಷ್ಟ ಆಯಿತು ಸ್ನೇಹಿತರೆ. ನಾವು ನಮ್ಮ ಮಂಗಳೂರಿನ ಆಟೋಮ್ಯಾಟ್ರಿಕ್ಸ್ ಶೋರೂಮಲ್ಲಿ ಈ ಟಾಟಾ ಪಂಚನ್ನು ತಗೊಂಡ್ವಿ. ಅದು ಮಂಗಳೂರಿನ ಬಿಜೈಯಲ್ಲಿರ್ತಕ್ಕಂತಹ ಒಂದು ಶೋರೂಮ್ ತುಂಬ ಅಟ್ರಾಕ್ಟಿವ್ ಆಗಿದೆ. ಅಲ್ಲಿನ ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ಈ ಟಾಟಾ ಪಂಚಲ್ಲಿ ನೋಡಿ ಸ್ನೇಹಿತರೆ, three sixty six litre boot space ಇದೆ, one eighty seven M M ground and clearance ಇದೆ, ಮತ್ತು ರಿವರ್ಸ್ ಕ್ಯಾಮ್ರಾ ಕೂಡ ತುಂಬ ಚೆನ್ನಾಗಿದೆ, ಹಾರ್ಮನ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಇನ್ನೂ ಹಲವಾರು ಫೀಚರ್ಸ್ ಇದೆ ಚಿ ಸ್ನೇಹಿತರೆ. ಜೊತೆಗೆ ಫೈವ್ ಸ್ಟಾರ್ ರೇಟಿಂಗ್ ಕೂಡ, ಸೇಫ್ಟಿ ರೇಟಿಂಗ್ ಕೂಡ ಇರೋದನ್ನು ನಾವು ಈ ಟಾಟಾ ಪಂಚಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ಪ್ರೀತಿಯ ತಂಗಿಯಾಗಿರ್ತಕ್ಕಂತಹ ಶುಭ ಹಾಗೂ ಹಾಗೂ ನನ್ನ ಮುದ್ದಿನ ಭಾವನವರಾಗಿರ್ತಕ್ಕ ಆಗಿರ್ತಕ್ಕಂತಹ ರಘು ಭಾವಾಜಿಯವರು, ಹಾಗೆ ನನ್ನ ಮುದ್ದಿನ ಕಣ್ಮಣಿಗಳಾಗಿರ್ತಕ್ಕಂತಹ ಲಿಖಿತಾರಾಧ್ಯ ಮತ್ತು ದಕ್ಷಿತಾರಾಧ್ಯ, ಈ ತುಂಬು ಕುಟುಂಬ ಸದಾಕಾಲ ನಗ್ತಾ ಇರಲಿ. ಹಾಗೂ ಮನೆ ದೇವರಾಗಿರ್ತಕ್ಕಂತಹ ಯಗಟಿ ಮಲ್ಲಿಕಾರ್ಜುನ ಸ್ವಾಮಿಯವರ ಹಾಗೂ ಸರ್ವಶಕ್ತನಾದಂತಹ ಭಗವಂತನ ಆಶೀರ್ವಾದ ಈ ಕುಟುಂಬಕ್ಕೆ ಸದಾಕಾಲ ಇರಲಿ ಅಂತ ನೀವೆಲ್ಲರೂ ಆಶೀರ್ವದಿಸಿ. ಇವರು ಸೇಫ್ಟಿ ರೈಡಿಂಗ್ ತುಂಬ ಚೆನ್ನಾಗಿರಲಿ, ಹ್ಯಾಪಿಯಾಗಿರಲಿ, ಸದಾಕಾಲ ಖುಷಿಯಾಗಿರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.